ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಸಾಕಷ್ಟು ಜನ ಈ ಒಂದು ಯಕ್ಷಿಣಿಗಳ ಬಗ್ಗೆ ಕೇಳ್ತಾರೆ. ಅದು ಕರ್ಣ ಯಕ್ಷಿಣಿ ಆಗ್ಬೋದು ಅಥವಾ ಬೇರೆ ಯಕ್ಷಿಣಿ ಕರ್ಣ ಯಕ್ಷಿಣಿಲೇ ಸಾಕಷ್ಟು ಇದೆ. ಕರ್ಣ ಯಕ್ಷಿಣಿಲಿ ವಧ ಕರ್ಣ ಯಕ್ಷಿಣಿ ಅಂತಿದೆ, ನಿಮ್ಮ ಸರ್ವಜನ ವಶೀಕರಣ ಯಕ್ಷಿಣಿ ಅಂತಿದೆ, ಸಾಕಷ್ಟು ಯಕ್ಷಿಣಿಗಳಿದ್ದಾರೆ. ಬರೀ ಯಕ್ಷಿಣಿ ಅಂತಂದರೆ ಕರ್ಣ ಯಕ್ಷಿಣಿಲೇ ಸಾಕಷ್ಟು ಮುಂದೆ ಆಗುವಂಥ ತಿಳಿಸೋವಂಥ ಯಕ್ಷಿಣಿ ಇದೆ, ನಿಮ್ಮ ಕೆಲಸಗಳನ್ನ ಮಾಡಿಸ್ಕೊ ಬರುವಂಥ ಯಕ್ಷಿಣಿ ಇದೆ. ಒಂದೊಂದು ರೀತಿಲಿ ಒಂದೊಂದು ಬರುತ್ತೆ. ಬರೀ ಯಕ್ಷಿಣಿ ಕರ್ಣ ಯಕ್ಷಿಣಿ ಅಂದರೆ ಅದು ಒಂದೇ ಕೆಲಸ ಮಾಡುತ್ತೆ ಅಂತ ಕೆಲವ್ರಿಗಂತೂ ಅದು ಬೇರೆ ರೀತಿ ತಿಳ್ಕೊಂಡಿದ್ದಾರೆ. ಅದು ಬಂದು ಕಿವಿಲಿ ಹೇಳ್ತಾ ಇರುತ್ತೆ, ಪ್ರತಿಯೊಂದು ನಮ್ಮ ಕೆಲಸ ಮಾಡಿಕೊಟ್ಬಿಡುತ್ತೆ. ಒಂದು ಸಾರಿ ನಾವು ಅದನ್ನು ವಶ ಮಾಡಿಕೊಂಡ್ರೆ ನಮ್ಮೆಲ್ಲ ಕೆಲಸಗಳು ಮಾಡುತ್ತೆ, ಕೂತತ್ರ ನಾವು ವ್ಯವಹಾರ ಮಾಡ್ಬೋದು ಅಂತ ತಿಳ್ಕೊಂಡಿದ್ದಾರೆ. ಇಲ್ಲ, ಅದು ಆ ರೀತಿ ತಪ್ಪು. ಒಂದೊಂದು ಕೆಲಸಕ್ಕೆ ಒಂದೊಂದು ಯಕ್ಷಿಣಿ ಬರ್ತಾಳೆ. ಅಂದರೆ ಈ ಕರ್ಣ ಯಕ್ಷಿಣಿಲೇ ಸಾಕಷ್ಟು ಥರ ಯಕ್ಷಿಣಿಗಳಿದ್ದಾರೆ. ನೋಡಿ, ನೀವು ಕೆಲವು ಜನನ ವಶ ಮಾಡ್ಕೊಳ್ಳೋ ಒಂದು ಯಕ್ಷಿಣಿ ಇದ್ದಾಳೆ. ಮೊದಲು ನೀವು ಸಿದ್ಧಿ ಮಾಡ್ಕೊಳ್ಳೋ ಯಕ್ಷಿಣಿ ಕೂಡ ಒಬ್ಬಳಿದ್ದಾಳೆ. ಫಸ್ಟು ಸಿದ್ಧಿ ಮಾಡ್ಕೊಳ್ಬೇಕಾಗುತ್ತೆ, ತದನಂತರನೇ ಜನರನ್ನ ವಶೀಕರಣ ಮಾಡ್ಕೊಳ್ಳೋ ಯಕ್ಷಿಣಿ ಇರ್ತಾಳೆ. ಇನ್ನೂ ಬೇಕು ಅಂದರೆ ಈ ಒಂದು ಕರ್ಣ ಪಿಶಾಚಿ, ನಾನು ಹೇಳ್ತೀನಿ ಕರ್ಣ ಪಿಶಾಚಿನಿ ಅಂತ ಅಂದ್ಬಿಟ್ಟು, ಇದರಲ್ಲಿ ಸಾಕಷ್ಟು ಮಂತ್ರಗಳು ತಂತ್ರಗಳು ಬೇಕಾದಷ್ಟಿದೆ. ಇದರಲ್ಲಿ ನಾನು ಒಂದು ಆಗಿರೋದು ನಾನು ನೋಡ್ಕೊಳ್ತೀನಿ. ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸುವಂಥ ಒಂದು ಯಕ್ಷಿಣಿ ಹೇಳ್ತೀನಿ. ಅಂದರೆ ಯಕ್ಷಿಣಿ ಅಂದರೆ ಕರ್ಣ ಪಿಶಾಚಿನಿ. ಇದು ಯಕ್ಷಿಣಿ ಅಂತಂದರೆ ಕರ್ಣ ಪಿಶಾಚಿ ಯಕ್ಷಿಣಿ ಅಂತ ಹೇಳ್ತಾರೆ ಇವಳನ್ನ. ಇವಳಿಗೆ ನೀವು ನೋಡಿ, ನನ್ನ ಮಂತ್ರ ಇಲ್ಲಿ ಇದೆ. ಓಂ ಕರ್ಣ ಪಿಶಾಚಿನಿ ವದ ಶಿತ ನಾಗತಂ ಶ್ರೀ ಸ್ವಾಹ ಹ್ರೀಂ ಸ್ವಾಹ ಕಹ ಕಹ ಕಾಲಿಕೆ ಗೃಹ್ಯ ಗೃಹ್ಯ ಪೀಡಂ ಪಿಶಾಚಿಕೆ ಸ್ವಾಹ. ಈ ರೀತಿ ಬರುತ್ತೆ. ಇದನ್ನು ನೀವು ಯಾಕೆ ಈ ಕಲಿಗಾಲದಲ್ಲಿ ಸ್ವಲ್ಪ ಬೇರೆ ರೀತಿ ಮಾಡಬೇಕು. ಮೊದಲು ಅಂತಂದರೆ ಅದರಲ್ಲೂ ಇದೆ, ಕೆಲವೊಂದು ಮಶಾಣದಲ್ಲಿ ಮಾಡಿ ಸಿದ್ಧಿ ಮಾಡ್ಕೊಳ್ಳೋ ಅಂಥ ಕರ್ಣ ಪಿಶಾಚಿನೂ ಇದ್ದಾಳೆ. ಬೇರೆ ಕಡೆ ಕುತ್ಕೊಂಡು ವಶ್ಯ ಮಾಡ್ಕೊಳ್ಳೋಂಥ ಕರ್ಣ ಪಿಶಾಚಿನೂ ಇದೆ. ಅದೇ ರೀತಿ ಕೆಲವೊಂದು ಮರದ ಕೆಳಗಡೆ ಕುತ್ಕೊಂಡು ನೀವು ಮಾಡುವಂಥ ಕರ್ಣ ಪಿಶಾಚಿನೂ ಇದ್ದಾಳೆ. ಮತ್ತು ಅಮಂಗಲವಾಗಿ ಕುತ್ಕೊಂಡು ನೀವು ಸಿದ್ಧಿ ಮಾಡ್ಕೊಳ್ಳೋವಂಥ ಪಿಶಾಚಿನ ಕರ್ಣ ಪಿಶಾಚಿನೂ ಇದ್ದಾಳೆ. ಅದರಲ್ಲಿ ಕೆಲವೊಂದು ನಾನು ಅಂತಂದರೆ ಈಗ ನಾನು ನಿಮಗೆ ಬೇಕಾದಂಥ ನಿಮ್ಮ ಇಷ್ಟಾರ್ಥವನ್ನು ಪಡ್ಕೊಳ್ಳೋದು, ಮತ್ತು ನಿಮ್ಮ ಏನಾದ್ರು ಪ್ರಶ್ನೆ ಇದ್ದರೆ ಅದಕ್ಕೆ ಉತ್ತರ ನೀವು ತಗೊಳ್ಳೋ ಅಂಥದಕ್ಕೆ ನಾನು ಹೇಳ್ತಾ ಇದ್ದೀನಿ. ಈ ಮಂತ್ರ ನೀವು ಅತ್ಯಂತ ಒಂದು ಗೋಪನೀಯವಾಗಿರುತ್ತೆ ಇದು. ಯಾಕೆಂದರೆ ಜಾಸ್ತಿ ಇದನ್ನು ಜನಕ್ಕೆ ಕೊಟ್ಟಿರೋದು ಒಂದೇ ಕರ್ಣಪಿಶಾಚಿ ಅಂತ. ಆದರೆ ಆ ಕರ್ಣಪಿಶಾಚಿಲಿ ಎಷ್ಟು ಥರ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಇದು ಒಂದು ಗೋಪನೀಯ. ಮತ್ತು ಈ ಕಲಿಗಾಲದಲ್ಲಿ ಒಂದು ಶೀಘ್ರವಾಗಿ ಸಿದ್ಧಿ ಆಗುವಂಥದ್ದು. ಇದನ್ನು ಒಂದು ಅರ್ಧ ರಾತ್ರಿಲಿ ಒಳ್ಳೆ ಮನಸ್ಸಿನಿಂದ ಆ ದೇವಿನ, ಆ ಕರ್ಣಪಿಶಾಚಿನ ನೀವು ಜ್ಞಾನ ಮಾಡಬೇಕು, ಅದು ಧ್ಯಾನಿಸಿ ಪೂಜೆ ಮಾಡಬೇಕು. ಇದಕ್ಕೆ ನೀವು ಒಂದು ಪ್ರಸಾದ ಅಥವಾ ನೈವೇದ್ಯ ಏನಪ್ಪ ಅಂದರೆ ಒಂದು ಸುಟ್ಟು ಮೀನು, ಒಂದು ಮೀನು ತೊಗೊಂಡ್ಬಂದು ಸುಟ್ಟು ಅದಕ್ಕೆ ಬಲಿ ಕೊಡೋ ರೀತಿಲಿ ಅದನ್ನು ಅವಳಿಗೆ ಪೂಜೆಗೆ ನೈವೇದ್ಯಕ್ಕೆ ಇಡಬೇಕು. ಈ ಪೂಜೆ ದಿನ ನೀವು ಯಾರು ಒಂದು ಸಾಧಕರು ಪೂಜೆ ಮಾಡಿ ನಾವು ಸಿದ್ಧಿ ಮಾಡ್ಕೋಬೇಕು ಅಂತಿರೋ ಅವರು ಬಂದು ಅವರು ಉಪವಾಸ ಇರಬೇಕು. ಅವತ್ತು ಏನು ಅವರು ಪೂಜೆ ಮಾಡ್ತಾರೋ ಅವತ್ತು, ಅಂದರೆ ರಾತ್ರಿ ಒಳಗಡೆ ಇದು ಮಾಡೋದು, ಬೆಳಗ್ಗೆ ಸಮಯದಲ್ಲಿ ಅರ್ಧ ರಾತ್ರಿಲಿ ಮಾಡುವಂಥದ್ದು. ಆವಾಗ ಪೂರ್ಣ ಉಪವಾಸ ಮಾಡಬೇಕಾಗುತ್ತೆ. ಈ ರಾತ್ರಿ ವೇಳೆ ಈ ಮಂತ್ರನ ಜಪ ಮಾಡಬೇಕು. ಈ ಯಾರು ಈ ಪೂಜೆ ಮಾಡಬೇಕಾದ್ರೆ ಈ ಒಂದು ಬಲಿನ ಕೊಟ್ಟು ಈ ಒಂದು ಮಂತ್ರ ಹೇಳಬೇಕು. ಓಹ ಅಮೃತ ಕುರು ಕುರು ಸ್ವಾಹ ಅಂತ ಹೇಳ್ಬೇಕಾಗುತ್ತೆ. ಮತ್ತು ಈ ಬಲಿ ಪೂಜೆ ಮಾಡಬೇಕಾದ್ರೆ ಹೇಳೋ ಅಂಥದ್ದು ಓಹೋ ಓಹ ಅಮೃತ ಕುರು ಕುರು ಸ್ವಾಹ ಅಂತ. ಅದೇ ನೀವು ಆ ಮೀನಿನ ಏನು ಒಂದು ಬಲಿ ಕೊಡ್ತೀರಲ್ಲ, ಅಂದರೆ ಒಂದು ನೈವೇದ್ಯ ಅಂತ ಏನು ಇಡ್ತೀರ, ಅವಾಗ ಹೇಳೋದು ಓಂ ಕರ್ಣ ಪಿಶಾಚಿ ದಗ್ಧ ಮೀನ ಬಲಿ ಗ್ರಹಣ ಗ್ರಹಣ ಮಮ ಸಿದ್ಧಿ ಕುರು ಕುರು ಸ್ವಾಹ ಅಂತ ಹೇಳ್ಕೋಬೇಕು. ಮತ್ತಿದು ರಾತ್ರಿವರೆಗೆ ಏನು ಉಪವಾಸ ಮಾಡಿರ್ತೀರ, ರಾತ್ರಿ ಒಂದು ಸಲ ಈ ಪೂಜೆ ಎಲ್ಲ ಆದಮೇಲೆ ರಾತ್ರಿ ಒಂದು ಸಲ ಮಾತ್ರ ಊಟ ಮಾಡಬೇಕು. ಊಟ ಮಾಡಿದಾಗ ಪೂರ್ತಿಯನ್ನು ತಿನ್ನಬಾರ್ದು ನೀವು. ಅದರಲ್ಲಿ ಅರ್ಧ ಭಾಗವನ್ನು ಎಲ್ಲಿ ನೀವು ಕುಳಿತ್ಕೊಂಡು ನಿಮ್ಮ ಮಂತ್ರ ಹೇಳ್ತಿರ್ತೀರೋ ಅಲ್ಲಿ ಅರ್ಧ ಭಾಗನ ಬಿಟ್ಟು ಬರಬೇಕು, ಪೂರ್ತಿ ತಿನ್ನಬಾರ್ದು. ಇದೊಂದು ಅರ್ಧ ಭಾಗ ನೀವು ಅಲ್ಲಿ ಇಟ್ಬಿಟ್ಟು ಬಂದುಬಿಡ್ಬೇಕು. ಈ ರೀತಿ ನೀವು ಮಾಡೋದ್ರಿಂದ ಆ ಒಂದು ಕರ್ಣ ಪಿಶಾಚಿನಿ ಅಥವಾ ಕರ್ಣ ದೇವಿ ಏನಿರ್ತಾಳೆ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಒಂದು ಈಡೇರಿಸ್ತಾಳೆ. ನಿಮ್ಮ ಒಂದು ಪ್ರತಿ ಮಾತಿಗೂ ಆ ಒಂದು ನಿಮಗೆ ಉತ್ತರಗಳು ಸಿಗುತ್ತವೆ. ನೀವೇನು ಕೇಳ್ಕೋಬೇಕು ಅಂತ ಇರ್ತೀರ, ನೀವು ಕೇಳ್ಕೊಂಡಾಗ ಅವಳು ಆ ಪ್ರತಿಯೊಂದು ನಿಮ್ಮ ಮಾತು ಕೂಡ ಒಂದು ಉತ್ತರನ ಕೊಡ್ತಾಳೆ. ಆವಾಗ ನೀವು ನಿಮಗೆ ಬೇಕಾಗಿದ್ದನ್ನ ನೀವು ಪಡ್ಕೋಬೋದು, ಬೇಕಾಗಿದ್ದನ್ನ ಕೇಳ್ಕೊಬೋದು. ಅಂದರೆ ಒಂದು ರೀತಿ ಒಳ್ಳೆಯದಲ್ಲಿ ನೀವು ಕೇಳ್ಕೊಂಡಾಗ ಅಲ್ಲಿ ನಡೆಯುತ್ತೆ. ನೀವು ಬೇರೆ ದುರಾಸೆ ಪಟ್ಟು ಬೇರೆ ಏನೋ ಕೇಳ್ಕೊಂಡ್ರೆ ತೊಂದರೆಗೆ ಒಳಗಾಗ್ತೀರ. ಇದನ್ನು ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ಇನ್ನೂ ಸಾಕಷ್ಟು ಇದರೊಳಗಿರೋದ್ರಿಂದ ಈ ಮಂತ್ರ ನೀವು ಎಷ್ಟು ಸಾರಿ ಅಂತ ನೀವು ಕೇಳೋದಿದ್ರೆ ಇದನ್ನು 1,00,000 ಬಾರಿ ಇದನ್ನು ಸಿದ್ಧಿ ಮಾಡ್ಕೋಬೇಕು. 1,00,000 ಬಾರಿ ಸಿದ್ಧಿ ಮಾಡ್ಕೋಬೇಕಾಗುತ್ತೆ. ಸಿದ್ಧಿ ಮಾಡ್ಕೊಂಡು ಇದನ್ನು ಒಟ್ಟಲ್ಲಿ ಒಂದು ಜಾಗದಿಂದ ಪದೇ ಪದೇ ಆ ಜಾಗ ಈ ಜಾಗ ಅಂತೆಲ್ಲ ಓಡಾಡಬಾರ್ದು. ಒಂದೇ ಜಾಗದಲ್ಲಿ ಕೂತ್ಕೋಬೇಕಾಗುತ್ತೆ. ನೀವು ಒಂದೇ ಕೂತ್ಕೊಂಡು ಈ ಮಂತ್ರನ ಮತ್ತೊಮ್ಮೆ ಬೇಕಾದ್ರೆ ನಾನು ಹೇಳ್ತೀನಿ. ಈ ಪೂಜೆ ಮಾಡಬೇಕಾದ್ರೆ ಹೇಳೋ ಅಂಥ ಮಂತ್ರ ಓ ಹ ಅಮೃತಂ ಕುರು ಕುರು ಸ್ವಾಹ ಅಂತ ಹೇಳಬೇಕು. ಈ ಮೀನ ಬಲಿ ನೀವು ಕೊಡಬೇಕಾದ್ರೆ ಓಂ ಕರ್ಣ ಪಿಶಾಚಿ ದಗ್ಧ ಮೀನ ಬಲಿ ಗ್ರಹಣ ಗ್ರಹಣ ಮಮ ಸಿದ್ಧಿ ಕುರು ಕುರು ಸ್ವಾಹ ಅಂತ ಹೇಳಬೇಕಾಗುತ್ತೆ. ಈ ಮಂತ್ರನ ಮನಸ್ಸಲ್ಲಿ ಇಟ್ಕೊಳ್ಳಿ. ಈ ಮನಸ್ಸಲ್ಲಿ ಇಟ್ಕೊಂಡು ಸರಿಯಾಗಿ ಇದನ್ನು ಒಂದು ಸರಿ ಅಲ್ಲದೆ 2-3 ಸಾರಿ ಈ ಮಂತ್ರ ನೀವು ಕೇಳಿ ತಿಳ್ಕೊಬೋದು. ಯಾಕೆ ಒಂದೇ ಸರಿ ಅಂತಂದರೆ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಇದನ್ನು 2-3 ಬಾರಿ ಇದನ್ನು ಕೇಳಿ ಈ ಮಂತ್ರಗಳನ್ನ ಸಿದ್ಧಿ ಮಾಡ್ಕೊಳ್ಳಿ. ಯಾಕೆ ಅಂದರೆ ಬೇರೆ ದೇವತೆಗಳಲ್ಲಾದರೆ ಒಂದು ರೀತಿ ನಡೆಯುತ್ತೆ. ಈ ಕರ್ಣಪಿಶಾಚಿಗಳಲ್ಲಿ ಮಂತ್ರಗಳಾಗಲಿ ಅಥವಾ ನೀವು ಮಾತಾಡೋ ಒಂದು ಸ್ಪಷ್ಟತೆ ಇಲ್ಲದೆ ಅಕ್ಷರ ಯಾವ್ದಾದ್ರು ಹೆಚ್ಚು ಕಮ್ಮಿ ಆದಾಗ ಅದು ನಿಮಗೆ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾನು ಕೂಡ ಇದನ್ನು 2 ಸಾರಿ ನಿಮ್ಗೆ ಹೇಳಿದ್ದೀನಿ. ಇದನ್ನು ಸಿದ್ಧಿ ಮಾಡಿಕೊಂಡು, ಯಾಕೆಂದರೆ ಇನ್ನೂ ಸಾಕಷ್ಟಿದೆ. ಮೊದಲು ಸಿದ್ಧಿ ಆಗೋ ಒಂದು ಮಂತ್ರ ಕೂಡ ಇರುತ್ತೆ, ಇನ್ನೂ ಬೇರೆ ಬೇರೆ ರೀತಿಲಿ ಕೂಡ ಇರ್ತವೆ. ಯಾವುದೋ ನಿಮ್ಮ ಮನಸ್ಸಿಗೆ ಬಂದಂಥ ಇರೋ ಮತ್ತು ಇನ್ನೂ ಕೆಲವೊಂದು ಬೇರೆಯವರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋ ಅನ್ನೋದು ಕೂಡ ಇರುತ್ತೆ. ಅಂದರೆ ಮಂತ್ರ ಒಂದೇ ಅಲ್ಲ, ಬೇರೆ ಬೇರೆ ರೀತಿಲಿ ಕೂಡ ಮಂತ್ರಗಳು ಬರುತ್ತವೆ, ಒಂದೇ ರೀತಿ ಕೂಡ ಬರಲ್ಲ. ಮತ್ತು ಅದು ಕುಳಿತುಕೊಂಡು ಮಾಡುವಂಥ ಸ್ಥಳ ಕೂಡ ಬೇರೆ ಬೇರೆ ರೀತಿ ಬರುತ್ತೆ. ಇದನ್ನು ಈಗ ನಾನು ಕೊಟ್ಟಿರೋಂಥ ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ಳೋದು, ನಿಮ್ಮ ಮಾತಿಗೆ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನ ಪಡೆಯುವಂಥ ಒಂದು ಯಕ್ಷಿಣಿ ಮಂತ್ರ ನಾನು ಕೊಟ್ಟಿದ್ದೀನಿ ವೀಕ್ಷಕರೇ. ಇದನ್ನು ಸಿದ್ಧಿ ಮಾಡಿಕೊಂಡು ಒಳ್ಳೆಯದಕ್ಕಾಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ವಿಡಿಯೋ ಇದುವರೆಗೂ ನೋಡ್ತಿಲ್ವೋ, ಈ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರೋ ಅಂಥವರು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ.